ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾ ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಕಟ್ ಸಾರು ಮತ್ತು ಶಾಂಡಿಗೆ ಹೆಂಗೆ ಮಾಡೋದಂತ ಹೇಳ್ತೇನೆ ಬರ್ರಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ, ಕೊಬ್ಬರಿ, ಎರಡು ಏಲಕ್ಕಿ, ದಾಲ್ಚೀನು, ಲವಂಗ. ಇದನ್ನೆಲ್ಲ ನಾ ಮೊದಲಿಗೆ ಮಿಕ್ಸರ್ ಹಾಕೊಂಡ ರುಬ್ತೇನೆ ಚೆನ್ನಾಗಿ. ರುಬ್ಬಿದ ಮ್ಯಾಲೆ ಒಂದು ಬಾಂಡ್ಲಿ ಇಟ್ಟು ಅದ್ರಾಗ 2 ಟೇಬಲ್ ಸ್ಪೂನ್ ಎಣ್ಣೆ. ಇದನ್ನು ಸ್ವಲ್ಪ ಚೆನ್ನಾಗಿ ಕಾಸ್ಕೋಬೇಕು ನಾವು ಈಗ. ಅದಕ್ಕಾದ್ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ್ ಸಾಸಿವೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಒಂದು 5ರಿಂದ 6 ಫಳಕ್ ಬೆಳ್ಳುಳ್ಳಿ, ಇದನ್ನು ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನಿ. 10ರಿಂದ 12 ಎಲೆ ಕರಿಬೇವು. ಇದನ್ನು ಈಗ ಸ್ವಲ್ಪ ಫ್ರೈ ಮಾಡ್ಕೊತೇನೆ. ಯಾಕಂದ್ರೆ ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿದ್ಮೇಲೆ ಇದಕ್ಕೆ ನಾ ಈಗ ಸ್ವಲ್ಪ ಅರ್ಶಿನ ಪುಡಿ, 1 ಟೇಬಲ್ ಸ್ಪೂನ್ ಅರ್ಶಿನ ಪುಡಿ ಹಾಕ್ತೇನೆ. ಇದನ್ನು ಹಾಕೋದ್ರಿಂದ ಸಾರಿಗೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅಚ್ಚ ಖಾರದ ಪುಡಿ 2 ಸ್ಪೂನ್ ಹಾಕೋತೇನೆ. ನೀವು ಬೇಕಂದ್ರೆ ನಿಮಗೆ ಬೇಕಾದಷ್ಟು ಹಾಕ್ಕೋಬೋದು, ರುಚಿಗೆ ತಕ್ಕಷ್ಟು ನೀವು ಹಾಕ್ಕೋಬೋದು. ಗರಂ ಮಸಾಲ 1 ಟೇಬಲ್ ಸ್ಪೂನು, ಸಾಂಬಾರು ಪುಡಿ 1 ಟೇಬಲ್ ಸ್ಪೂನು. ಇದನ್ನು ಈಗ ನಾ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊತೇನೆ. ಈಗ ನಾ ಇನ್ಕಳೆ ಸಣ್ಣ ಮಾಡ್ಕೊಂಡನೆಲ್ಲ ಕೊಬ್ಬರಿ, ಲವಂಗ, ದಾಲ್ಚಿನ ಮತ್ತು ಎರಡು ಏಲಕ್ಕಿ, ಅದನ್ನೆಲ್ಲ ಇದ್ರೊಳಗೆ ಹಾಕೋತೀನಿ. ಈಗ ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗುವವರೆಗೂ ಇದನ್ನು ಫ್ರೈ ಮಾಡ್ಕೊತೇನೆ ನಾ ಈಗ. ಈಗ ಹೋಗೈತಿ ಎಲ್ಲ. ಕಡ್ಲೆ ಬ್ಯಾಳೆ ಕುದಿಸಿ ನೀರು ತೆಗೆದಿಟ್ಟಿದ್ದಲ್ಲ, ಅದ್ರದಿಂದ ನಾ ಈಗ ಇದು ಕಟ್ ಸಾರು ಮಾಡಾತೀನಿ. ಇದು ಇಟ್ಟ ಸಾಲುದಿಲ್ಲ, ಯಾಕಂದ್ರೆ ಒಬ್ಬೊಬ್ಬರ ಮನ್ಯಾಗ ಭಾಳ ಜನ ಇರ್ತಾರೆ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಸಪ್ರೇಟ್ ನೀರು ಕಾಸ್ಕೊಂಡ ಮತ್ತು ಅದಕ್ಕೆ ಎಕ್ಸ್ಟ್ರಾ ನೀರು ಹಾಕ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ. ನೋಡಿರಿ ಎಷ್ಟು ಚಂದ ಕಾಣತೈತಿ ಸಾರು. ಇದನ್ನು ಲೋ ಫ್ಲೇಮಲ್ಲಿಟ್ಟು ಕುದಿಸ್ಬೇಕು. ಈಗ ಸಾರು ರೆಡಿ ಆಯ್ತು ನೋಡ್ರಿ. ಇದನ್ನು ಅನ್ನದ ಜೊತೆ ತಿಂದ್ರೆ ತುಂಬ ಟೇಸ್ಟ್ ಬರುತ್ತೆ. ಈಗ ಶಾಂಡ್ಗಿ ಹುರ್ಕೊಳ್ಳೋಣ ಬರ್ರಿ. ನಾ ಮೊದ್ಲು ಆಯಿಲ್ ಕಾಯಕ್ಕೆ ಇಟ್ಟೇನ್ರಿ. ಅದ್ರಾಗ ಈಗ ಶಾಂಡ್ಗಿ ಹಾಕೇನಿ. ಅದು ಕಾದ್ಮೇಲೆ ಶಾಂಡ್ಗಿ ಹಾಕ್ಬೇಕ್ರಿ, ಇಲ್ಲ ಅಂದ್ರೆ ಉಬ್ಬುದಿಲ್ರವ. ಈಗ ನೋಡ್ರಿ ಕಾದೈತಿ, ಎಣ್ಣೆ ಹೆಂಗೆ ಉಬ್ಬತ್ತಾವ್ರಿ. ಇದನ್ನು ಒಂದು ಜೈರಿ ತೊಗೊಂಡು ಅದ್ರಾಗ ಹುರಿಬೇಕ್ರಿ, ಯಾಕಂದ್ರೆ ಎಣ್ಣೆಲ್ಲ ಆ ಕಡಾಂಗ್ಯಾಗ ಬೀಳ್ತೈತಿ. ಇದರಿಂದ ಎಣ್ಣೆ ಶಾಂಡ್ಗಿ ಜೊತೆ ಬರುದಿಲ್ರಿ. ಈ ಶಾಂಡ್ಗಿ ಈಗ ಚೆನ್ನಾಗಿ ಹುರಿದಾವ್ರಿ. ಇದನ್ನು ಒಂದು ತಾಟ್ ಒಳಗೆ ತಕ್ಕೊಳ್ಳೋಣ ಬರ್ರಿ. ನೋಡ್ರಿ, ಹಿಂಗೆ ಎಣ್ಣೆ ಎಲ್ಲ ಅಲ್ಲೇ ಕಡಾಂಗ್ಯಾಗ ಜಾಡಿಸ್ಬೇಕ್ರಿ. ಈಗ ನಾ ಚಿಪ್ಸ್ ಹುರಿಯಾತನ್ರಿ. ಇವ ಶಾಂಡಿಗೆ ರೆಡಿ ಅದು ರೀ. ಅನ್ನ ಸಾರು ಜೊತೆ ತಿಂದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.